ಹೆಲೋ ಫ್ರೆಂಡ್ಸ್, ನೀನಾದಿನ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ವಿಶ್ವ ವಿಕ್ರಮ್ನ ಹತ್ರ ಹೇಳ್ತಾನೆ, ಅಷ್ಟೆಲ್ಲ ನಿನ್ನನ್ನು ಕರೆದು ಅವಾಜ್ ಹಾಕ್ರು, ದೇವಕಿ ಮನೆಗೆ ಹೋಗಿ ಯಾಕೋ ಅವಾಜ್ ಹಾಕಿದೆ ಅಂತ ಹೇಳ್ತಾನೆ. ಆಗ ವಿಕ್ರಮ್ ಹೇಳ್ತಾನೆ, ಅರೆಸ್ಟ್ ವಾರೆಂಟ್ ಇದೆಯಾ ಅಥವಾ ಸಾಕ್ಷಿಗೆ ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಬರ್ತೀಯಾ ಅಂತ ಕೇಳ್ತಾನೆ. ಆಗ ವಿಶ್ವ, ಏಯ್ ಪೊಲೀಸ್ ಮನೆ ವಿಷಯಕ್ಕೆ ಬರ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ವಿಕ್ರಮ್ ಹೇಳ್ತಾನೆ, ಬಿಚ್ಚೋ ಯೂನಿಫಾರ್ಮ್ನ ಅಂತ ಹೇಳ್ತಾನೆ. ಆಗ ವಿಶ್ವ ಯೂನಿಫಾರ್ಮ್ ಬಿಚ್ತಾನೆ. ಯೂನಿಫಾರ್ಮ್ನ ಬಿಚ್ಚಿ ವಿಕ್ರಮ್ನ ಕೊಲ್ಲರ್ ಪಟ್ಟಿ ಹಿಡಿದು ಏಯ್ ಅಂತ ಹೇಳ್ತಾನೆ. ಆಗ ವಿಕ್ರಮ್ಗೆ ತುಂಬಾ ಕೋಪ ಬರುತ್ತೆ. ಏ ವಿಶ್ವ, ಇಷ್ಟು ದಿನ ನೀನು ಯೂನಿಫಾರ್ಮ್ ಹಾಕ್ಕೊಂಡಿದ್ಯಾ ಅಂತ ಅದಕ್ಕೊಂದು ಬೆಲೆ ಕೊಡ್ತಾ ಇದ್ಯಾ, ಇವಾಗ ನೀನಾಗಿ ನೀನೇ ಆ ಯೂನಿಫಾರ್ಮ್ನ ಬಿಚ್ಚಿದ್ಯಾ, ಇವಾಗ ನಿನ್ನ ಕತೆ ಮುಗೀತು ಅಂತಾನೆ ತಿಳ್ಕೊ ಅಂತ ವಿಕ್ರಮ್ ಹೇಳ್ತಾನೆ. ಆಗ ವಿಶ್ವ ಹೇಳ್ತಾನೆ, ಈ ವಿಶ್ವನ್ಗೆ ಅವಾಜ್ ಹಾಕ್ತಿದ್ಯೇನೋ, ಏಯ್ ನಿನ್ನನ್ನು ನೀನು ಏನಂತ ಅಂದ್ಕೊಂಡಿದ್ಯಾ, ರೌಡಿ ನೀನು ರೌಡಿ ಅಂತ ಹೇಳ್ತಾನೆ. ಆಗ ವಿಕ್ರಮ್ಗೆ ಕಡು ಕೋಪ ಬರುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.